ಇಂಚಲ್ ಜಾತ್ರೆಗೆ ಇಲ್ಲಿ ಕೃಷಿ ಮೇಳ ಐತಿ, ಬರ್ರಿ ಒಂದೊಂದು ವಿಸಿಟ್
ಕೃಷಿ ಮೇಳ ಐತಿ.
बड़ा हरामी हो बेटा।
ಹಾ, ಬರ್ರಿ.
ಕೃಷಿ ಮೇಳ ಐತ್ರಿ.
ಬರ್ರಿ.
ಬರ್ರಿ ಹೋಗೋಣ.
ಇಲ್ಲಿ ಇವರು ಹಿಡ್ಕಲ್ ಡ್ಯಾಮಿಂದ ಬಂದಾರ. ನರ್ಸರಿ, ಶ್ರೀ ಸಾಯಿ ನರ್ಸರಿ. ನೋಡ್ರಿ ಈ ಗಿಡ.
ದಾಸವಾಳ ಗಿಡ ಅದಾವ ನೋಡ್ರಿ ಇಲ್ಲಿ.
ಇಲ್ಲಿ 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 ಇಲ್ಲಿ. ಎಲ್ಲ ಥರದ ಗಿಡಗಳು ಅದಾವ ಇಲ್ಲಿ.
ಅದೇನು ನೋಡು.
ಇದು ಕೇರಳ ಫ್ರೂಟ್ಸ್ ಮತ್ತು ಡ್ರೈ ಫ್ರೂಟ್ಸ್ ನೋಡ್ರಿ. ಕೇರಳದಾಗ ಶಬರಿಮಲೆಗೆ ಹೋದಾಗ ತೊಗೊಂಬರ್ತಾರಲ್ಲ.
ಅಲ್ವಾ?
ಹಾಂ, ಯಾವ ಥರ ಅದಪ್ಪ, ಎಲ್ಲ ಥರ ಅದಾವಲ್ಲ ಇಲ್ಲಿ ವೆರೈಟಿ. ಸೊ ನೋಡ್ರಿ. Banana chips, salted, spicy. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಆಲ್ ಇನ್ ಒನ್.
ನೋಡ್ಲಿ ಹೆಂಗದಾವ.
ಏನಪ್ಪ ನೋಡ್ರಿ, ಸ್ಪೆಷಲ್ ಆಗಿ ಅದಾವ ನೋಡಪ್ಪ.
ಆರ್ಮಿಂದ ಬಂದಿರ್ಬೇಕು.
ಹಾಂ, ಆರ್ಮಿಯಿಂದ ಬಂದವ, ಡಿಫೆನ್ಸಿಂದ ಬಂದವ. ಬ್ಯಾಟ್ರಿ ಡಿಫೆನ್ಸ್ ಒಳಗೆ ಯೂಸ್ ಮಾಡ್ತಾರೆ ನೋಡಿ.
ಏನು ಸರ್ ರೇಟು?
ಮುಖಕ್ಕೆ ಹಿಡ್ಕೊಂಡ್ಯಾ ಒಮ್ಮೆ? ನೋಡ್ರಿ, ಬೆಳಕು ಚಂದ ಬರ್ತೈತಿ. ಮಸಾಜರ್ ಐತೆ ನೋಡ್ರಿ ಇಲ್ಲಿ.
तू समझा? हाँ। नहीं, तू समझा नहीं।
ಇಲ್ಲಿ ಹೆಚ್ಚಾಗಿ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳು ಜಾಸ್ತಿ ಅದಾರ. ಸೊ ನಾವು ಅಲ್ಲಿ ಹೋಗೋದು ಬೇಡ.
ಅರ್ಧ ತಿಂದ ತಿಂದ ಖಾಲಿ ಮಾಡತ್ತ.
ಅರ್ಧ ತಿಂದ ಖಾಲಿ ಮಾಡ್ತಾವ್ರು. ಡೆಮೋನ್ ಡೆಮೋನ್ ನೋಡ್ರಿ.
Women.
ಮುಟ್ಟಬಾರ್ದು. ನಾವು ಖಡಕ್ಕಾಗಿ ಹೊರನ ಹಾಕ್ಕೊಂಡು ಅಲ್ಲಿ ಮಾತ್ರ ಜನ ಜಾಸ್ತಿ ಐತೆ. ಅಲ್ಲಿ ಏನೈತೆ ಅಲ್ಲಿ ಹೋಯ್ತಾ? ಅಲ್ಲಿ ಏನೈತಿ? ಅಲ್ಲಿ ಏನೈತಿ?
ಏನಿಲ್ಲ, ಅಲ್ಲಿ.
ಹಾಗೆ ನೋಡ್ರಿ, ಇಲ್ಲಿ ಕೃಷಿ ಮೇಳದಾಗ ಸ್ನ್ಯಾಕ್ಸ್ ಇಟ್ಟಾರ.
ಸೌಂಡ್ ಬರುತ್ತೇನೆ ಅದು?
ಇಲ್ಲ ಇಲ್ಲ.
ತತ್ರಾಣಿಗಿಲ್ಲ.
ಹೊಡಿಬೇಡ.
ಹಗರ ಹಗರ ಹೋಗದ. ಹೆಂಗ್ರಿ, ಹೆಂಗ್ ಒಂದ್ರಿ ಇದು?
120 ಸರ್.
ಅಂದ್ರ ತತ್ರಾಣಿಗಾರ ಏನಾಕೈತಿ, ಒಂದ್ ನಮೂನಿ ಹೆಗ್ಲಿ ಹಾಕೊಳಕ್ ಚಲೋ ಆಕತಿ.
ಇಲ್ಲಿ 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 ಕಟ್ಕೋಬೋದ್ರಿ ಇದನ್ನ.
ಭಾಳ ಸಾಫ್ಟಾಗಿ ಯೂಸ್ ಮಾಡ್ಬೋದು ಏನ್ರಿ ಇದನ್ನ? ಭಾಳ ಸಾಫ್ಟಾಗಿ ಯೂಸ್ ಮಾಡಿದ್ರಿ, ಭಾಳ ಸಾಫ್ಟಾಗಿ ಯೂಸ್ ಮಾಡ್ಬೇಕ್ರಿ.
ತತ್ರಾಣಿಗೆ ಹೊಡೆದೇವ, ಕಂಡು ಬಿಟ್ಟು ತತ್ರಾಣಿಗೆ ಹೊಡೆದೇವ
ಭಾಳ ಹಗರ್ ಯೂಸ್ ಮಾಡೋದು.
ಹಾಂ ರೀ.
ಹಾ,
ಹಾಂ ಹಾಂ ಹಾಂ.
ಒಂದ್ ಒಂದ್ ತದಲ್ ಒಂದ್ ಜಾಗದಾಗ ಇಟ್ಬಿಡುದ. ಹಾ, ಇವ್ದು ಹೆಂಗ್ರಿ?
300 ರೂಪಾಯಿ ಸರ್.
ಇದೇನ್ ರೇಟ್?
ಚಲೋ ಅಲ್ರಿ?
120.
ತತ್ರಾಣಿಗೆ ಮಾಡ್ತೀರಿ? ಇಲ್ಲ ಇಲ್ಲ.
ಗಣೇಶ ಇದು ಎಷ್ಟು ಇದು ಗಣೇಶ?
ಯಾವ್ರಣ್ಣ?
ದೀಪದ ಮೇಲೆ ಮುರುಗೋಡ್ದಾರ್ರಿ ನೀವು? ಮಾನ್ ತಾಟ್ ಪಾಟ್
300 ರೂಪಾಯಿ ರೀ.
ದೀಪದ ಗಣೇಶ.
ಬರ್ರಿ ಗುರುಗಳ.
Magic lamp, magic lamp ಇದೇನ್ರಿ ಇದು ಮ್ಯಾಜಿಕ್ ಲ್ಯಾಂಪ್?
ಸರ್, ಎಣ್ಣೆ ಕೆಳಗಡೆಯಿಂದ ಹಾಕುದ್ರಿ ಈ ತರ ರೀ.
ಹಾಂ ರೀ.
ಇಲ್ಲಿ ಬತ್ತಿ ಹಾಕಿ ದೀಪ ಹಚ್ಚೋದ್ರಿ, ಕೆಳಗಡೆ ಎಣ್ಣೆ ಬರೋದು
ಬೇಂಗಿಲ್ರಿ?
ಓಹೋ,
ಬರೋದು.
ಓಹೋ ಹೋ.
ಮ್ಯಾಜಿಕ್ ಐತಿ ಇದ್ರ.
ಹ್ಮ್ ಹ್ಮ್ ಚಂದ ಐತಿ.
ನೆಕ್ಸ್ಟ್
ಮಗ ವಾರ ವಾರಕ್ಕೆ ಒಂದೊಂದು ಹೊಡಿತೀರಿ.
ಏನ ಅಲ್ಲಣ್ಣ, ರೊಕ್ಕ ಕೊಡ್ಸಾಕ್ ತಗೊಂಡ್ರ ಅದು ಗಟ್ಟಿ ಇರ್ಬೇಕ, ಹೊಡಿಬಾರ್ದು ಅದ.
ಇಲ್ಲ, 100 ರೂಪಾಯಿ ಖಾಲಿ ಅದ. ಅಲ್ಲ, ನಾ ಹೊಡ್ಯಾಕ ನಿಂತ್ರು ಹೊಡಿ ಬರ್.
ನೀ ಸಿಟಿನ 10 ರೂಪಾಯಿ ಹಾಕ್ಬೇಕು ಅಂತಂದು ಹಾಕಿದ್ರೆ ಹೊಡೆದು ಹೋಗತ್ತದ.
ಇದು 100, ಇದು 150 ಗಣಪತಿ.
ಅದು ವರ್ಷ ಅನ್ಗೋಳದ ಒಂದ್ 20,000 ರೂಪಾಯಿ ಆಗಿರ್ತಾವ್ರಿ.
ಆಗಿರ್ತಾವ್ರಿ ಕರ ಅದು.
ಪಾಯಿಂಟ್ಸ್ ಹಾಕಾಕತ್ರ, ಪಾಯಿಂಟ್ಸ್ ಹಾಕಾಕತ್ರ.
ಇವರು ಪಾಯಿಂಟ್ಸ್ 10 20 ಬಂದ್ ಹೆಂಗಾರ ಪೇಷನ್ಸ್ ಇಲ್ಲ ತಗೋರಿ ನಿಮ್ಗೆ.
ಹಾಂ ರೀ,
ಈಗ ನಂತ ಕದ ಒಂದ್ ಹಾಕಿನ ತುಂಬ ಹೋಗತಿ ಅದ. ಒಂದ್ 5,000 ರೂಪಾಯಿ ಕಾಯಿನ್ಸ್ ಅದಾವ, 20 ಹತ್ರ ತುಂಬ ಹೋಗತಿ.
ತುಂಬ ಹೋಗತ್ತೆ, ಹೊಡೆದು ಬಿಡ್ದು
ಹೊಡೆದ್ ಬಿಡುದು. ಅಲ್ಲಲ್ಲ, ಹೊಡೆದ್ ಬಿಡುದು.
ಹೊಡೆದು ಬಿಡ್ದು ಹೊಡೆದು ಬಿಡ್ದು.
ಕಾಯಿನ್ಸ್
500 ತುಂಬಿದಾಗ ಹೊಡೆಯಬೇಕಾರ
ಬರ್ಕೋತಾರಪ್ಪ.
ಹಾಂ,
ಅಲ್ರಿ, ತುಂಬಿಸೋದು ಅದನ್ನ
ಆಸ್ತಿರ
ಹೊಡೆದು ಬಿಡ್ದು.
ಅವ್ರ ಹೆಂಗ್ ಹೇಳತ್ತಾರ್ರಿ, ಈಗ ತೊಗೊಂಡ್ ಹೋಗು, ಇದ್ರ ತುಂಬ ಸುಮ್ ಮತ್ತ ಹೊಡಿ ಅಂತ ಹೇಳ್ತಾರ ಅವ್ರ.
ಮತ್ ನಿಮ್ ಕಡೆ ಬರುದ್ರಿ. ಅಲ್ಲ, ಒಂದ ದಿನದಾಗ ತುಂಬಿರ.
ಇಲ್ಲ ತುಂಬ ಅಂತಾರ್ರಿ. ಅಲ್ರಿ, ಇದನ್ನ ಒಬ್ಬೊಬ್ರು 10 ಗಲ್ಲೆ ಆಗ್ಲಿ, 10 ಗಲ್ಲೆನು ವರ್ಷಕ್ಕನ ಹೊಡಿತಾರ್ರಿ ಅವ್ರ.
ಹಾ ಹಾ
ತುಂಬಿತ್ತಲ್ಲವ್ರ ಮತ್ತೊಂದ್ ತರ್ತಾರ. ವರ್ಷದ ಮಟ್ಟ ಅದನ್ನ ಸೈಜ್ ಮಾಡೋಲ್ರಿ. ಅದನ್ನ ಪಕ್ಕಾ ಇದನ್ನ ಮಾಡವ್ರಿ.
ಹಾ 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 ಹಾ.
ಅದ್ ತುಂಬಿ ಐತಂದ್ರ ಹೊಡಿಲ್ರ, ಅದನ್ನ ಹೊಡಿ ದೀಪಾವಳಿಗೆ ಹೊಡಿತಾರ್ರಿ.
ಇವ್ರ ಹಂಗಲ್ರಿ, ಮಣ್ಣು ಹಾಕ್ಯಾರ ತುಂಬೈತೆ ಅಂತ ಹೊಡಿತಾರ್ರಿ ಅದನ್ನ.
ನಮ್ಮರಲ್ಲಿ ಇವರೆಲ್ಲ ಬಾಳ್ ಓಡಾಡ್ರಲ್ಲ, ಬಿಡು ಅವನು ಅಂತ ಹೊಡೆದ್ ಬಿಡ್ತಾರ.
ಇವು ಬಾರಿ ಅದಾವಣ ಆಕ್ಚುಲಿ.
ಅಣ್ಣ ಜಾಕೆಟ್ ನೋಡತಾನ.
50 ರೂಪಾಯಿ ಚಸ್ಮಾ ಚಂದ ಐತೆ ಮ್ಯಾಗ ಅನ್ಕೊಂಡ.
ಏನ ಎಕ್ಸ್ಚೇಂಜ್ ಮಾಡ್ತಾರ ಕೇಳಿ ಜಾಕೆಟ್?
ಐತಿ ನಿನ್ ಕಡೆ ಹಳೇದು? ಇಲ್ಲ ಐತಲ್ಲ, ಅವ್ನ್ ಕೊಟ್ಟ ಮ್ಯಾಲ 500 ಕೊಡ್ತಂತೇಳಿ.
ಇಲ್ಲ ಐತ್ಲಾ. ಅವ್ 100 ರೂಪಾಯಿ ಹಿಡಿವಲ್ಲ ಯಾಕೆನ, ನೀ ಏನು ಉಳ್ಸಿಲ್ ಜಾಕೆಟ್ನ್ಯಾಗ.
ಎಕ್ಸ್ಚೇಂಜ್ ಆಫರ್ ಇದ್ರೆ ನಡೀತದೆ.
ಕಾಲ್ ಮೇಲೆ ತೋತಾರ, ಹಂಗ ತಗೋದಿಲ್ಲ. ಕಾಲ್ ಮೇಲೆ ತಂದು ಒಳಗ್ ಬಾಯಲ್ಲಿ ಮೂಲ್ಯಾಗ ಅಂತಾರ ನನಗ.
ಅದು ಚಲೋ ಐತ್ ನೋಡ್ಲೆ.
ನೀ ತಗೋತೀನ? ಬಾ ಹೋಗೋಣ.
ನನ್ನ ನಿಮ್ಮಿಬ್ರದ್ದು ಹೆಂಗೈತಿ?
ಚಲೋ ಅಂತ ಕೇಳ್ತಿ, ತಗೋಂಗಿಲ್ಲ.
ತಗೋಲೇನು ಪಾಲ್ತು ಕೇಳತಾನ, ಎಲ್ಲ ಅಂಗಡಿ ಕೇಳತಾನ, ತಗೋನು.
ಏ ಏ ಇಲ್ಲಪ್ಪ, ಹಂಗಂಗಿಲ್ಲ, ನಾನು ತೊಗೊಳಂಗಿಲ್ಲ.
ತಗೋಂಗಿಲ್ಲ, ಅದೇ ತಗೋದಿಲ್ಲ, ತಗೋಂಗಿಲ್ಲ.
ಏ
ಅವ ಅದೇ ಹೇಳ್ತಾನೆ, ತಗೋಂಗಿಲ್ಲ ಅಂತ ಹೇಳಿ.
ನಾನು ಅದೇ ನೋಡ.
ಏನ್ ರೇಟ್? 100 ರೂಪಾಯಿ ನಾಲ್ಕ.
100 ರೂಪಾಯಿ 4 ಅಂತ ಹೇಳ್ಯಾರ, ತೋಳವ.
ಅವ ರೇಟ್ ಕೇಳ್ತಾನ ಎಟ್ಟ ಅಂತೇಳ, ಹಾ ಆಯ್ತು ಅಂತ ಹೋಗ್ಬಿಡ್ತಾನ ಅವ.
100 ರೂಪಾಯಿ 4.
ಇಲ್ಲಿ ಹೇಳ.
ಕಿತ್ನಾ? 350.
ಹ್ಞೂ, ಇದನ್ನ ಹಾಕೊಂಡ್ ನೋಡ್ತೀನ.
ಕಲರ್ಸ್ ಅದಾವು, ಪ್ಯಾಟರ್ನ್ಸ್ ಅದಾವ.
ಸುಮ್ಮನೆ ಮಾರ್ರೆ, ಬಡದ್ ಕಳಿಸ್ತಾರ ನನಗೆ.
ರೊಕ್ಕ ಇಲ್ರಿ ಕರೆ.
ಕರೆ ಎಲ್ಲ ಅಂಗಡಿ ಹಿಂಗ ಮಾಡ್ರಿ ಏನ್ ಮಾಡ್ಬೇಕ್ರಿ ಪಾಪ ಅವ್ರು.
ಯೋಚನೆ ಮಾಡ್ತಾರೆ ಈಗ.
ನಮ್ದೇನೈತಿ ತೋರ್ಸೋದು ಅವ್ರ ಕೆಲಸನ ಅದ, ನಮ್ ಕೆಲಸ ಇಷ್ಟ ಆದ್ರೆ ತಗೊಂಡ್ ಹೋಗೋದು.
ಚಡ್ಡಿಗಳು, ಶರ್ಟ್ಗಳು, ಪ್ಯಾಂಟ್ಗಳು, ಜಾಕೆಟ್ಗಳು. ಅಂಕಲ್ ರೀ
850 ರೀ.
ಜಾಕೆಟ್ ರೀ. ಥಂಡಿ ಐತ್ರಿ ಮತ್ತೆ ವ್ಯಾಲ್ಯೂ ಇರೋದ ಈಗ ಅದಕ್ಕೆ. ನೈಕಿ ಹೋಗೋದು ಹೋಗೋದು ಅವನಿಗೆ ಕೊಡ್ದ. ಬಟ್ಟೆಗಳು ರೆಡ್ ಬೈಲಿನದು ಶಮಾ ಪ್ರೊಡಕ್ಟ್ಸ್ ಅಗರಬತ್ತಿ ಸ್ಮೆಲ್ ಸ್ಮೆಲ್ಲು ತಂಡಿ.
ಇದೇನ್ರಿ?
ಬಂಗಿನ ಔಷಧ ರೀ. ಬಂಗ ಗುಳ್ಳಿ ಗುಳ್ಳಿ ಆಗನ ಕರಿ ಕಲಿ ಬ್ಲ್ಯಾಕ್ ಡಾಟ್ಸ್ ಇರ್ತಲ್ಲ ಮುಖದ ಮೇಲೆ ಎಲ್ಲ ಹೋಗ್ತಾವ. ನಿಮಗೆ 8 ದಿನ ಇದು 10 ದಿನದ 15 ದಿನದಾಗೆ ರಿಸಲ್ಟ್.
ರೋಹಿತ
ವಾಸನೆ ನೋಡ್ಲಿ, ವಾಸನೆ ನೋಡಂದ.
ಹೌದ್ರಿ, ಯಾಕಂದ್ರ ಮತ್ತ ಆ ತರ ಆಕೈತಿ.
ಬೆಂಕಿ
ಹೆಂಗ್ರಿ?
50 ರೂಪಾಯಿಗೆ ಒಂದು, 90 ರೂಪಾಯಿಗೆ ಎರಡು.
ಗಾಯ್ಸ್ ತಗೋರಿ, ಬೇಕಾದ್ರೆ ಇಲ್ಲಿ ಬರ್ರಿ.
150 ರೂಪಾಯಿ. ಸೊಳ್ಳಿ ಚೊಂಡಗ ನುಣ ಕಂಟಿರ್ವಿ ಹಲ್ಲಿ 5 ಐಟಮ್ಸ್ ಆಯ್ತಾ ನೋಡ್ರಿ ಅದು.
ಇಲ್ಲ ಐತ್ ನೋಡ್ರಿ ಬೈಕ್.
ಮಾಡ್ಕೊಳತ್ತೆ.
ಇದು ಸೇಲಿಗಿಲ್ಲ, ಹಂಗ ಹಚ್ಚಿದಾರ ಸೈಡ್. ಇಲ್ಲಿ ಹೇಳೋದು ನೋಡ್ರಿ ರೈತರ ಅಂಬಾರಿಗಳು. ಹಾ ಜಾಯಿಂಟ್ ಡೈರ್
ಏನ್ ಕಂಟೆಂಟ್ ಹುಡುಕಿದು ರೈತರ ಅಂಬಾರಿ.
ಇಲ್ಲ ಐತ್ ನೋಡ್ರಿ.
ಜೈಂಡಿಯರಲ್ಲ, ಹಿಂದೂಸ್ತಾನ್ ಬಾಪ್ ತೋ ಬಾಪ ರೇಗ. ಇದನ್ನ ನೋಡೇ ಅಂತಾರ.
ಅಂತ ತೋರಿಸ.
ಅಂತ ತೋರಿಸಿ. ಪಕ್ಕಿದರೆ ಜಗವೆಲ್ಲ ಬಿಕ್ಕುವುದು. ನೋಡ್ರಿ, ಇದು ನಾವು ತಪ್ಪು ಹೇಳೋದು ಬೇಡ, ಅದಕ್ಕೊಂದ್ಸಲ ಕೇಳ್ಕೊಂತ ಹೇಳ್ಬಿಡೋಣ. ಆತ್ಮ 100%. ಇದೇನಿದ್ರು ಐತೆ? ಹಾಲರ್. Wrong information ಇದು. ಸಾಕ್ಬಿಡ್ರಿ ನಮಗೆ. ಸಾರಿ, ತಪ್ಪಾತೇನೋ. ಏನಾರ ತಪ್ಪಿದ್ರೆ ಸ್ವಲ್ಪ ಕರೆಕ್ಷನ್ ಮಾಡ್ಕೊರಲ್ಲೇ ಇದು.
ಇವನ್ನೆಲ್ಲ ತೋರ್ಸಾತನ್ರಿ ನಿಮಗೆ. ನಿಮ್ಗೆ ಏನೇನು ಹೆಸರು ಗೊತ್ತೈತಲ್ಲ, ಅದನ್ನೆಲ್ಲ ಕಮೆಂಟ್ ಮಾಡ್ರಿ ನಮಗೆ.
ಕಮೆಂಟ್ ಮಾಡಿಬಿಡ್ರಿ ನೀವು.
ನಮ್ಗೆ ಗೊತ್ತಿಲ್ಲ.
ನಮಗೂ ಕ್ಲಿಯರ್ ಆಗಿಬಿಡ್ತೈತಿ. ಸೊ ಇದೇನು ನೋಡ್ರಿ, ನಮಗೂ ಗೊತ್ತಿಲ್ಲ ನೋಡ್ರಿ. ಇದು ನೋಡ್ರಿ, ಇವೆಲ್ಲ ನಮ್ಮ ಊರಿನ ಕೃಷಿ ಮೇಳಕ್ಕೆ ಬಂದಾವು. ನಿಮ್ಗೆ ಯಾವ್ದಾರು ಇಷ್ಟ ಆದ್ರೆ ಬರ್ರಿ, 2 ದಿನದ ಬಂದು ತೊಗೋಬೇಕು. ಮತ್ತೆ ನಾವು ಅಪ್ಲೋಡ್ ಕೇಳೋದು.
ಏ ಕದಾ.
ಅಂಗಡಿಗೆ ಬಂದು ಬರ್ರಿ, ಕದಾಕತ್ತಾರ ಅವ್ರು.
ಬ್ಯಾಸರ ಮರ ಯಾರು ಒಂದ್ ಕಡೆ ಕುಂದ್ರಂಬ.
ನೋಡ್ರಿ, ಎಲ್ಲ ಐಟಮ್ ಎಲ್ಲ ಭಾರಿ ಬಂದವು. ಸೊ ಮಂದಿಲ್ಲ. ಇನ್ನು ನಾಳಿಂದ ಫುಲ್ ಜೋರಾಗ್ತೈತಿ ಜಾತ್ರೆ. ಬರ್ರಿ, ನಮ್ಮ ಊರಿನ ಜಾತ್ರೆ ಮಾಡ್ರಿ ಎಲ್ಲರೂ. ಹಾಂ, ಹೇಳತ್ತಾರ, ಬರ್ರಿ ನೋಡು.
ಬಾ.
ಸಣ್ಣ ಕಾಳು ಏನಿದೆ?
ಕುರಿಗೆ.
ಸಣ್ಣ ಕಾಳು ಹೂವಿನ ಜೋಳ, ಬಿಸ್ಮಿಲ್ಲ ಕೂರಿಗೆ.
ಚಂದ ಕುಂದ್ರಂಬರ್ರಿ.
ಕುಂಡ್ರಂಗ ಐತೆ ನೋಡ್ರಿ, ಐತದ ನನ್ನ ಮಗ. ಇದು ಎಡೆ ಕುಂಟೇರಿದ ಮುಂದೆ ಹಾಕೇ ಬಿಟ್ಟಾರ. ಹಿಂಗೆ ಹಾಕಿ ನಮಗೂ ಸ್ವಲ್ಪ ಗೊತ್ತಾಗ್ತದ್ರಿ. ಹತ್ತಿ ಕುಂಟೆ. ಸೊ ಇದು ಬೀಸು ಕುಂಟೆ ಅಂತ ನೋಡ್ರಿ, ಬೀಸುಕುಂಟೆ. ಇದು ಎಡಿ ಕುಂಟೆ, ಹೊಂದಾಣಿಕೆ ಎಡಿ ಕುಂಟೆ ಅಂತ. ಇದ್ರಾಗ ಒಂದು ನಾಲ್ಕೈದು ಥರ ಅದಾವ್ರಿಪ್ಪ, ನಮಗೆ ಅರ್ಥ ಆಗೋದಿಲ್ಲ.
ಹೊಂದಾಣಿಕೆ 5 ಕುಂಟೆ ಅಂದ್ರೆ ಅಡ್ಜಸ್ಟ್ ಮಾಡ್ಕೋಬೋದು ನಾವು. ಅಡ್ಜಸ್ಟೇಬಲ್ ಎಡಿ ಕುಂಟೆ ಅಂತಾರ.
ಹಾಂ ಹಾಂ ನೋಡ್ರಿ, ಪಾಪ ಅವರು ಬ್ಯಾಸರ ಆಗ್ಬಿಡತ್ತೆ, ಯಾರೂ ಬಂದಿಲ್ಲ ಅವರು.
ಹಂಗೆ. ಹಾಕಾಕತ್ತಾರ ಬಾ.
ನೋಡ್ರಿ, ನಾವು ಹೊಂಟೀವಿ ನೋಡಪ್ಪ ಕ್ಯಾಮ್ರಾ ಕಡೆ.